ಎಲ್ಲರಿಗೂ ನಮಸ್ಕಾರ. ನಮ್ಮ Jnana sutram YouTube ಚಾನೆಲ್ಗೆ ನಿಮಗೆ ಮರಳಿ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು KSET ಅವರು ರಿಲೀಸ್ ಮಾಡಿರುವಂಥ ಅಫಿಷಿಯಲ್ ಗ್ರೇಸ್ ಮಾರ್ಕ್ಸ್ ಇರುವಂಥ ಕೀ ಆನ್ಸರ್ಸ್ ಯಾವ್ದ್ಯಾವುದು ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಆ ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ವಿಡಿಯೋಸ್ನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಈ ಬಾರಿ ಜನರಲ್ ಪೇಪರ್ನಲ್ಲಿ 3 ಕ್ವೆಶನ್ಗೆ ಗ್ರೇಸ್ ಮಾರ್ಕ್ಸ್ ಇದೆ. ಹಾಗೆಯೇ ನಾನು 2 ಕ್ವೆಶನ್ಗೆ ಬೇರೆ ಆಪ್ಷನ್ಸನ್ನು ಚೂಸ್ ಮಾಡಿ ಇಲ್ಲಿ KSET ಅಥಾರಿಟಿಯವರು ರಿಲೀಸ್ ಮಾಡಿದ್ದಾರೆ. ಅದರಲ್ಲಿರುವಂಥ ಮೊದಲನೇ ಕ್ವೆಶನ್ನೇ ಫ್ಲಿಪ್ಡ್ ಕ್ಲಾಸ್ ರೂಮ್ ಬಗ್ಗೆ ಕೇಳಿರುವಂಥ ಕ್ವೆಶನ್. ಇದಕ್ಕೆ ಮುಂಚೆ ಆಪ್ಷನ್ 2 ಅನ್ನೋದು ಕರೆಕ್ಟ್ ಆನ್ಸರ್ ಅಂತ ಹೇಳಿ ಕೊಟ್ಟಿದ್ದರು. ಇವಾಗ ಆಪ್ಷನ್ 1 ಆರ್ 2, ನೀವು 1ಗೆ ಆನ್ಸರ್ ಮಾಡಿದರೂ ನಿಮಗೆ ಮಾರ್ಕ್ಸ್ ಬರುತ್ತೆ, ಆಪ್ಷನ್ 2ಗೆ ಆನ್ಸರ್ ಮಾಡಿದರೂ ನಿಮಗೆ ಮಾರ್ಕ್ಸ್ ಬರುತ್ತೆ. 3 ಆರ್ 4 ಆನ್ಸರ್ ಮಾಡಿದರೆ ಬರಲ್ಲ. ಸೊ ಇದು ಮೊದಲನೇದಾಗಿ ಇರುವ ಚೇಂಜ್ ಆಗಿರುವಂಥ ಆಪ್ಷನ್. ಇನ್ನು ಎರಡನೇ ಕ್ವೆಶನ್ನು CBT ಬಗ್ಗೆ ಕೇಳಿರುವಂಥ ಕ್ವೆಶ್ಚನ್. ಇದ್ರ ಬಗ್ಗೆ ಆಲ್ರೆಡಿ ನಾನು ಮುಂಚೆ ಹೇಳಿದ್ದೆ. CBT ಬಗ್ಗೆ ಕೇಳಿರುವಂಥ ಕ್ವೆಶನಲ್ಲಿ ಬೇಕಾಗಿರುವಂಥ ಆಪ್ಷನ್ನೇ ಇರಲಿಲ್ಲ, 2 ಆಪ್ಷನ್ಸ್ ಉಲ್ಟಾ ಆಗಿತ್ತು ಅಲ್ಲಿ. ಸೊ ಹಾಗಾಗಿ ಇದಕ್ಕೆ ಗ್ರೇಸ್ ಮಾರ್ಕ್ಸನ್ನು ಕೊಟ್ಟಿದ್ದಾರೆ. ಸೊ ನೀವು ಯಾವುದೇ ಆಪ್ಷನ್ ಸೆಲೆಕ್ಟ್ ಮಾಡಿದರೂ ಪರವಾಗಿಲ್ಲ, ನಿಮಗೆ ಗ್ರೇಸ್ ಮಾರ್ಕ್ಸ್ ಅನ್ನುವಂಥದ್ದು ಈ ಕ್ವೆಶನಿಂದ ಸಿಗುತ್ತೆ. ಇನ್ನು ಮುಂದೆ ಕ್ವೆಶನ್ ನಂಬರ್ 24 ಇದೆ. ಇಲ್ಲಿ ಒಂದು ಪರ್ಸೆಂಟೇಜನ್ನು ಕ್ಯಾಲ್ಕುಲೇಷನ್ ಮಾಡುವಂತಹ ಒಂದು ಕ್ವೆಶನ್ ಇತ್ತು. ಸೊ ಈ ಕ್ವೆಶನ್ನಿಗೆ ಮುಂಚೆ ಆಪ್ಷನ್ 1 ಕರೆಕ್ಟ್ ಆಗಿದೆ ಅಂತ ಹೇಳಿ ಅಥಾರಿಟಿಯವರು ರಿಲೀಸ್ ಮಾಡಿದರು ತಾತ್ಕಾಲಿಕ ಕೀ ಆನ್ಸರ್ನಲ್ಲಿ. ಆದರೆ ಇವಾಗ ಇದಕ್ಕೂ ಸಹ ಗ್ರೇಸ್ ಮಾರ್ಕ್ಸನ್ನು ಕೊಡ್ತಾ ಇದ್ದಾರೆ. ಇನ್ನು 25th question, ಒಂದು ಗ್ರಾಫ್ ಇತ್ತು. ಗ್ರಾಫಲ್ಲಿ ಯಾವ ಇಯರಲ್ಲಿ ಹೆಚ್ಚು ನಂಬರ್ ಆಫ್ ಸ್ಟೂಡೆಂಟ್ಸ್ ಪಾಸ್ ಆಗಿದ್ದಾರೆ ಅನ್ನೋದನ್ನು ಕ್ಯಾಲ್ಕುಲೇಷನ್ ಮಾಡುವಂಥ ಇದಿತ್ತು. ಇದಕ್ಕೆ ಆಪ್ಷನ್ 4 ಕರೆಕ್ಟ್ ಅಂತ ಹೇಳಿ ಮುಂಚೆ ಕೊಟ್ಟಿದ್ದರು, ಬಟ್ ಇವಾಗ ಆಪ್ಷನ್ 2 ಕರೆಕ್ಟ್ ಇದೆ ಅಂತ ಹೇಳಿ ಫೈನಲ್ ಕೀ ಆನ್ಸರಲ್ಲಿ ಬಿಟ್ಟಿದ್ದಾರೆ. ಇನ್ನು ಕಡೆಯ ಕ್ವೆಶನ್ ಬಂದ್ಬಿಟ್ಟು ಕ್ವೆಶನ್ ನಂಬರ್ 27, ಏನು carbon copy, blind carbon copy ಬಗ್ಗೆ ನಾನು ಆಲ್ರೆಡಿ ಹೇಳಿದ್ದೆ. ಸೊ ಇಲ್ಲಿ ಆಪ್ಷನ್ 3 ಕರೆಕ್ಟ್ ಇದೆ ಅಂತ ಹೇಳಿ ಮುಂಚೆ ಕೊಟ್ಟಿದ್ದರು. ಆ್ಯಕ್ಚುಲಿ ಅದು ರಾಂಗ್ ಇದೆ. ಆಪ್ಷನ್ ಅದರಲ್ಲಿ ಸ್ಟೇಟ್ಮೆಂಟ್ ಒಂದೇ ಒಂದು ಮಾತ್ರ ಕರೆಕ್ಟ್ ಇದ್ದಿತ್ತು, ಅದಕ್ಕೋಸ್ಕರ ಗ್ರೇಸ್ ಕೊಡಬೇಕಿತ್ತು ಅಂತ ನಾನು ಹೇಳ್ದಂಗೆ ಗ್ರೇಸ್ ಈಗ ಕೊಟ್ಟಿದ್ದಾರೆ. ಸೊ ಈ ಇಷ್ಟು ಕ್ವೆಶನ್ಸಿಗೆ ಪೇಪರ್ 1ನಲ್ಲಿ ಅಂದರೆ ಜನರಲ್ ಪೇಪರಲ್ಲಿ ಗ್ರೇಸ್ ಮಾರ್ಕ್ಸ್ ಅನ್ನುವಂಥದ್ದು, ಹಾಗೆಯೇ ಕೆಲವೊಂದು ಆಪ್ಷನ್ಸನ್ನು ಚೇಂಜ್ ಮಾಡಿ KSET ಅಥಾರಿಟಿಯವರು ರಿಲೀಸ್ ಮಾಡಿದ್ದಾರೆ. ಇದಿಷ್ಟು KSET ಅಥಾರಿಟಿಯವರು ರಿಲೀಸ್ ಮಾಡಿರುವಂಥ ಪರಿಷ್ಕೃತ ಕೀ ಆನ್ಸರ್ ಬಗ್ಗೆ ಆಗಿತ್ತು. ಈ ವಿಡಿಯೋನ ಇಷ್ಟ ಆಗಿದ್ದರೆ ನೀವು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you.